ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ ಯೂಟ್ಯೂಬ್ ಚಾನಲ್. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಚಾಲಕ ವೃತ್ತಿ ಪರೀಕ್ಷೆಯಲ್ಲಿ ಸ್ಟಾಪ್ ಆಗಿತ್ತು. ಯಾಕೆಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನ ಆಗಿದ್ರಿಂದ ಆವತ್ತು ಚಾಲಕ ವೃತ್ತಿಯನ್ನು ಸ್ಟಾಪ್ ಮಾಡಿದರು. ಹಾಗಾಗಿ ಈಗ ಏನು ಮಾಡಿದ್ದಾರೆ ಅಂದರೆ, ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇದೇ ಮಂತು ಆರನೇ ತಾರೀಕಿಂದ ಪ್ರಾರಂಭ ಆಯ್ತಲ್ಲ, ಲೀಸ್ಟನ್ನು ಬಿಟ್ಟಿದ್ದಾರೆ. ನೂರ ಹಂಡ್ರೆಡ್ ಜನಕ್ಕೆ, ಅಂದರೆ ನೂರು ಜನಕ್ಕೆ ಲೀಸ್ಟನ್ನು ಬಿಟ್ಟಿದ್ದಾರೆ. ದಯಮಾಡಿ ನೀವೇನಾರ ಅವತ್ತು ಆಬ್ಸೆಂಟ್ ಆಗಿದ್ರೆ, ಇಪ್ಪತ್ತೇಳನೇ ತಾರೀಕು ಏನಾರ ಆಬ್ಸೆಂಟ್ ಅಂದ್ರೆ ಈ ಕಾರಣದಿಂದ ಹೋಗಿರ್ಲಿಲ್ಲ ಅಂದರೆ ನಿಮಗೆ ಆರನೇ ತಾರೀಕಿಂದ ಎಷ್ಟು ನೂರು ಜನಕ್ಕೆ ಕೊಟ್ಟಿದ್ದಾರೆ. ಹಂಗಾಗಿ ನಿಮ್ಗೇನಾರ ಅವತ್ತೇನೋ ಮಿಸ್ ಮಾಡ್ಕೊಂಡಿದ್ರೆ ದಯಮಾಡಿ ನೀವು ಇದೇ ತಿಂಗಳು ಆರನೇ ತಾರೀಕಿಂದ ಅದು ನೂರು ಜನಕ್ಕೆ ಕೊಡ್ತಾರೆ. ದಯಮಾಡಿ ಹೋಗಿ ಇದನ್ನ ನೀವು ಬಳಸ್ಕೋಬೇಕು ಅಂತ ಲೀಸ್ಟನ್ನು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೀನಿ. ದಯಮಾಡಿ ಹೋಗಿ ಚೆಕ್ ಮಾಡ್ಕೊಂಡು ನೀವು ಹೋಗಿ ಹಾಜರಾಗತಕ್ಕದ್ದು. ಯಾಕಂದರೆ ಹಾಸನದಲ್ಲಿ ನಡೀತಾ ಇರೋ ಟ್ರ್ಯಾಕಿಂಗ್ ಇದು, K S R T C Hassan tracking. ಏನು ಇಪ್ಪತ್ತೇಳನೇ ತಾರೀಕು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನ ಆಗಿದ್ರಿಂದ ಸ್ಟಾಪ್ ಆಗಿತ್ತು ಅವತ್ತು. ಆದರೆ ಈಗ ಏನು ಮಾಡಿದ್ದಾರೆ, ಅದನ್ನು ಆ ಡೇಟಲ್ಲಿ ಏನು ಜನ ಪೀಪಲ್ಸ್ ಇದ್ರು ನೂರು ಜನ, ಅದನ್ನ ಏನು ಮಾಡಿದ್ದಾರೆ, ಆರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ, ಲೀಸ್ಟನ್ನು ಬಿಟ್ಟಿದ್ದಾರೆ. ಅವರು ಚೆಕ್ ಮಾಡ್ಕೊಂಡು ದಯಮಾಡಿ ನೀವು ಹಾಜರಾಗತಕ್ಕದ್ದು. ಧನ್ಯವಾದ. ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.